ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ ಇಪ್ಪತ್ನಾಲ್ಕು, ಅಂಕಿ ಅಂಶಗಳ ಕೋಷ್ಟಕ, ಚಿತ್ರ ನಕ್ಷೆ ಮತ್ತು ಸ್ತಂಭ ನಕ್ಷೆ, ತರಗತಿ ಒಂಬತ್ತು, ಮರುಸಿಂಚನ ತರಗತಿ. ಮರುಸಿಂಚನ ತರಗತಿಗಳಿಗೆ ಸ್ವಾಗತ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಬರೆಯಿರಿ. ಈ ಕೊಟ್ಟಿರುವ ಚಿತ್ರದಲ್ಲಿ ಖರ್ಚು ಮತ್ತು ವಿಷಯಗಳ ಬಗ್ಗೆ ಒಂದು ಸ್ತಂಭ ನಕ್ಷೆಯನ್ನು ರಚಿಸಲು ಹೇಳಿದ್ದಾರೆ. ಮೊದಲನೆಯದಾಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ವಿಷಯಗಳು. ಇಲ್ಲಿ ಆರು ವಿಷಯಗಳಿವೆ ಮತ್ತು ಖರ್ಚನ್ನು ಸಾವಿರ ರೂಗಳಲ್ಲಿ ಕೊಡಲಾಗಿದೆ. ಮೊದಲನೆಯದಾಗಿ ದಿನಸಿ. ದಿನಸಿಗೆ ಐದು ಸಾವಿರ ರೂಪಾಯಿಗಳು ಖರ್ಚಾಗುತ್ತವೆ. ದಿನಸಿಗೆ ಆರು ಸಾವಿರ ರೂಪಾಯಿಗಳು ಖರ್ಚಾಗುತ್ತವೆ. ಒಂದು ಕುಟುಂಬದ ಆರು ತಿಂಗಳ ಖರ್ಚು ವೆಚ್ಚಗಳನ್ನು ಕೊಟ್ಟಿದ್ದಾರೆ. ಮತ್ತು ಬಟ್ಟೆಗೆ ನಾಲ್ಕು ಸಾವಿರ ರೂಪಾಯಿಗಳು, ಬಟ್ಟೆಗೆ ನಾಲ್ಕು ಸಾವಿರ ರೂಪಾಯಿಗಳು ಖರ್ಚು ಮಾಡುತ್ತಾರೆ. ಅದೇ ಥರನಾಗಿ ಬಾಡಿಗೆಗೆ ನಾಲ್ಕು ಸಾವಿರ, ಬಟ್ಟೆಗೆ ಎರಡು ಸಾವಿರ ರೂಪಾಯಿಗಳನ್ನು ಬಟ್ಟೆಗೆ ಎರಡು ಸಾವಿರ ರೂಪಾಯಿಗಳನ್ನು ಇಲ್ಲಿ ನಾನು ಮೂರು ಸಾವಿರ ಎಂದು ತೋರಿಸಿದ್ದೇನೆ. ಶಿಕ್ಷಣಕ್ಕೆ ನಾಲ್ಕು ಸಾವಿರ ರೂಪಾಯಿಗಳು, ಶಿಕ್ಷಣಕ್ಕೆ ಕೂಡ ನಾಲ್ಕು ಸಾವಿರ ರೂಪಾಯಿಗಳು. ಇಲ್ಲಿ ಬಟ್ಟೆಗೆ ಎರಡು ಸಾವಿರ ಅಂತ ಗುರುತಿಸಿಕೊಳ್ಳಬೇಕು. ನಾನು ಇಲ್ಲಿ ನಾಲ್ಕು ಸಾವಿರ ಗುರುತಿಸಿದ್ದೇನೆ, ಮೂರು ಸಾವಿರ ಎಂದು ಗುರುತಿಸಿದ್ದೇನೆ. ಶಿಕ್ಷಣಕ್ಕೆ ಎರಡು ಸಾವಿರ ರೂಪಾಯಿ, ಶಿಕ್ಷಣಕ್ಕೆ ಉಳಿತಾಯ ಎರಡು ಸಾವಿರ, ಶಿಕ್ಷಣಕ್ಕೆ ನಾಲ್ಕು ಸಾವಿರ ರೂಪಾಯಿ. ಇತರೆ ಖರ್ಚುಗಳು ಒಂದು ಸಾವಿರ ರೂಪಾಯಿ ಆಗಿದೆ. ಇತರೆ ಖರ್ಚುಗಳು ಒಂದು ಸಾವಿರ ರೂಪಾಯಿ ಆಗಿದೆ. ಇತರೆ ಖರ್ಚುಗಳು ಒಂದು ಸಾವಿರ ರೂಪಾಯಿ ಆಗಿದೆ. ಈ ಥರನಾಗಿ ನೀವು ಸ್ತಂಭ ರಕ್ಷೆ ಸ್ತಂಭ ನಕ್ಷೆಯನ್ನು ರಚಿಸಿಕೊಳ್ಳಬೇಕು. ಹಿಂದಿನ ಪುಸ್ತಕದ ಸ್ತಂಭ ನಕ್ಷೆಯನ್ನು ಅಭ್ಯಸಿಸಿ ಈ ಕೆಳಗಿನ ಓದಿ. ಶಿಕ್ಷಣಕ್ಕೆ ಖರ್ಚಾಗುವ ಹಣ ಎಷ್ಟು? ಶಿಕ್ಷಣಕ್ಕೆ ಖರ್ಚಾಗುವ ಹಣ ನಾಲ್ಕು ಸಾವಿರ ರೂಪಾಯಿಗಳು. ನಾಲ್ಕು ಸಾವಿರ ರೂಪಾಯಿಗಳು. ನಾಲ್ಕು ಸಾವಿರ. ಯಾವುದಕ್ಕೆ ಅತಿ ಕಡಿಮೆ ಹಣ ಖರ್ಚಾಗುತ್ತದೆ ಎಂದು ಈ ಸ್ತಂಭ ನಕ್ಷೆ ತೋರಿಸುತ್ತಿದೆ.
ಇತರೆ ಖರ್ಚುಗಳು ಒಂದು ಸಾವಿರ ರೂಪಾಯಿ ಎಂದು ತೋರಿಸುತ್ತದೆ. ಇತರೆಗಳಿಗೆ ಒಂದು ಸಾವಿರ ರೂಪಾಯಿ ಎಂದು ತೋರಿಸುತ್ತದೆ. ಇತರೆ ಖರ್ಚುಗಳಿಗೆ ಒಂದು ಸಾವಿರ ರೂಪಾಯಿ ಖರ್ಚಾಗುತ್ತದೆ. ಆರು ತಿಂಗಳ ಒಟ್ಟು ಖರ್ಚು ಎಷ್ಟು? ಆರು ತಿಂಗಳ ಒಟ್ಟು ಖರ್ಚು ಎಷ್ಟು? ಉಳಿತಾಯವನ್ನು ಬಿಟ್ಟು ಮಾಡಿದಾಗ ಐದು ನಾಲ್ಕು ಒಂಬತ್ತು ಎರಡು ಹನ್ನೊಂದು, ಹನ್ನೊಂದು ನಾಲ್ಕು ಹದಿನೈದು, ಹದಿನೈದು ಎರಡು ಹದಿನೇಳು ಒಂದು ಹದಿನೆಂಟು ಸಾವಿರ, ಹದಿನೆಂಟು ಸಾವಿರ. ಇದರಲ್ಲಿ ಉಳಿತಾಯಗಳನ್ನು ತೆಗೆದಾಗ ನಮಗೆ ಹದಿನಾರು ಸಾವಿರ ಬರುತ್ತದೆ. ಉಳಿತಾಯವನ್ನು ಕೂಡಿಸಿದಾಗ ನಮಗೆ ಹದಿನೆಂಟು ಸಾವಿರ ರೂಪಾಯಿ ಬರುತ್ತದೆ. ಎರಡು ಸಾವಿರಕ್ಕಿಂತ ಹೆಚ್ಚು ಖರ್ಚಾಗುತ್ತಿರುವ ವಿಷಯಗಳು ಯಾವುವು? ಎರಡು ಸಾವಿರಗಳಿಂದ ಹೆಚ್ಚು ಖರ್ಚಾಗುವ ವಿಷಯಗಳು ದಿನಸಿ, ಬಾಡಿಗೆ, ಶಿಕ್ಷಣ. ಇವು ಎರಡು ಸಾವಿರಗಳಿಗಿಂತ ಹೆಚ್ಚು ಖರ್ಚಾಗುವ ವಿಷಯಗಳಾಗಿವೆ. ದಿನಸಿ, ಬಾಡಿಗೆ ಮತ್ತು ಶಿಕ್ಷಣ. ದಿನಸಿ, ಬಾಡಿಗೆ ಮತ್ತು ಶಿಕ್ಷಣಕ್ಕೆ ಅತಿ ಎರಡು ಸಾವಿರಕ್ಕಿಂತ ಹೆಚ್ಚು ರೂಪಾಯಿಗಳು ಖರ್ಚಾಗುತ್ತಿವೆ. ಕೊಟ್ಟಿರುವ ವಿವಿಧ ಹಣ್ಣುಗಳ ಮತ್ತು ಅವುಗಳ ಸ್ತಂಭ ನಕ್ಷೆಯನ್ನು ರಚಿಸಿರಿ. ಕೋಷ್ಟಕದಲ್ಲಿ ಬರೆಯಿರಿ. ಕೋಷ್ಟಕವನ್ನು ರಚಿಸಿರಿ ಎಂದು ಹೇಳುತ್ತಾರೆ. ಮೂರು, ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು. ಸೇಬು ಹಣ್ಣುಗಳ ಸಂಖ್ಯೆ ಮೂವತ್ತು ಆಗಿದೆ. ಅದೇ ಥರನಾಗಿ ಬಾಳೆಹಣ್ಣುಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು, ಹತ್ತು, ಹದಿನೈದು, ನಾಲ್ಕು, ಹತ್ತೊಂಬತ್ತು. ಒಟ್ಟು ಬಾಳೆಹಣ್ಣುಗಳ ಸಂಖ್ಯೆ ಹತ್ತೊಂಬತ್ತು ಆಗಿದೆ. ಅನಾನಸ್ಗಳ ಸಂಖ್ಯೆ ನಾಲ್ಕು. ಕಿತ್ತಳೆ ಹಣ್ಣು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಕಿತ್ತಳೆ ಹಣ್ಣುಗಳ ಸಂಖ್ಯೆ ಇಪ್ಪತ್ತಾರು. ಸ್ಟ್ರಾಬೆರಿ ಹಣ್ಣುಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು, ಒಂಬತ್ತು. ಸ್ಟ್ರಾಬೆರಿ ಹಣ್ಣುಗಳ ಸಂಖ್ಯೆ ಒಂಬತ್ತು ಆಗಿದೆ. ಇವುಗಳಿಗೆ ತಾಳೆ ಗುರುತು ಹಾಕಿ ಎಂದು ಕೇಳಿದ್ದಾರೆ. ಐದರ ಒಂದು ಗುಂಪನ್ನು ತಾಳೆ ಗುರುತಿನ ಮೂಲಕ ಗುಣಿಸಲಾಗುತ್ತದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಐದಲೇ ಮೂವತ್ತು, ಆರು ಐದು ಮೂವತ್ತು. ಐದರ ಆರು ಗುಂಪು ಮೂವತ್ತು ಆಗುತ್ತದೆ. ತಾಳೆ ಗುರುತಿನ ಮುಖಾಂತರ ಒಂದು, ಎರಡು, ಮೂರು, ನಾಲ್ಕು, ಐದು, ಮತ್ತೊಂದು ಐದು, ಹತ್ತು, ಹದಿನೈದು, ಹತ್ತೊಂಬತ್ತು. ಅನಾನಸ್ ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಕಿತ್ತಳೆ ಇಪ್ಪತ್ತಾರು, ಒಂದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರು. ಸ್ಟ್ರಾಬೆರಿ ಹಣ್ಣುಗಳ ಸಂಖ್ಯೆ ಐದರ ಒಂದು ಗುಂಪು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಒಂಬತ್ತು. ಚಿತ್ರದಲ್ಲಿರುವ ಕಿತ್ತಳೆ ಹಣ್ಣುಗಳ ಸಂಖ್ಯೆ ಎಷ್ಟು? ಕಿತ್ತಳೆ ಹಣ್ಣುಗಳ ಸಂಖ್ಯೆ ಇಪ್ಪತ್ತಾರು ಆಗಿದೆ. ಸರಿ ಸಂಖ್ಯೆಯಷ್ಟಿರುವ ಹಣ್ಣುಗಳು ಯಾವುವು? ಸೇಬು ಸರಿ ಸಂಖ್ಯೆಯಷ್ಟಿರುವ ಹಣ್ಣುಗಳು ಯಾವುವು ಎಂದು ಕೇಳಿದ್ದಾರೆ. ಸರಿ ಸಂಖ್ಯೆಯಲ್ಲಿರುವ ಹಣ್ಣುಗಳು ಯಾವುವು ಎಂದರೆ ಸೇಬು, ಅನಾನಸ್, ಕಿತ್ತಳೆ ಇವು ಸರಿ ಸಂಖ್ಯೆಯಲ್ಲಿರುವ ಹಣ್ಣುಗಳು ಆಗಿವೆ. ಮೂರು. ಈಗ ಇವೆಲ್ಲವನ್ನು ಕೂಡಿಸಿದಾಗ ಒಟ್ಟು ಹಣ್ಣುಗಳ ಸಂಖ್ಯೆ ಎಂಬತ್ತು ಆಗುತ್ತದೆ. ಒಟ್ಟು ಹಣ್ಣುಗಳ ಸಂಖ್ಯೆ ಇವೆಲ್ಲವನ್ನು ಕೂಡಿಸಿದಾಗ ನಮಗೆ ಬರುವ ಉತ್ತರ ಎಂಬತ್ತು ಆಗುತ್ತದೆ. ಅನಾನಸ್ ಹಣ್ಣುಗಳ ಸಂಖ್ಯೆ ನಾಲ್ಕು ಆಗಿದೆ. ನಿಮ್ಮ ಕುಟುಂಬದ ಹಿರಿಯರನ್ನು ಸಂಪರ್ಕಿಸಿ ಒಂದು ತಿಂಗಳಲ್ಲಿ ಕುಟುಂಬದ ನಿರ್ವಹಣೆಗೆ ಬರುವ ಖರ್ಚನ್ನು ಕೇಳಿ ಪಟ್ಟಿ ಮಾಡಿ. ದಿನಸಿ ಪದಾರ್ಥಗಳಿಗೆ ದಿನಸಿ ಪದಾರ್ಥಗಳಿಗೆ ಐದು ಸಾವಿರ ರೂಪಾಯಿ, ವಿದ್ಯುತ್ ಬಿಲ್ಲು ಒಂದು ಸಾವಿರ, ಬಾಡಿಗೆ ಮೂರು ಸಾವಿರ ರೂಪಾಯಿ, ಆಸ್ಪತ್ರೆ ಒಂದು ಸಾವಿರ, ಮಕ್ಕಳ ವಿದ್ಯಾಭ್ಯಾಸ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಆರು ಸಾವಿರ, ಇತರೆ ಖರ್ಚುಗಳು ಎರಡು ಸಾವಿರ ರೂಪಾಯಿ ಆಗುತ್ತದೆ. ಈ ದತ್ತಾಂಶಗಳನ್ನು ಸ್ತಂಭ ನಕ್ಷೆಯಲ್ಲಿ ನಿರೂಪಿಸಿ ಎಂದು ಕೇಳಿದಾಗ ನಾವು ಮತ್ತೆ ಸ್ತಂಭ ನಕ್ಷೆಗಳನ್ನು ರಚಿಸಬೇಕಾಗುತ್ತದೆ. ಇದರಲ್ಲಿ ಎಕ್ಸ್ ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ ಒಂದು ವಿಷಯ, ವಾಯ್ ಅಕ್ಷ ಒಂದು ಸೆಂಟಿಮೀಟರ್ ಒಂದು ಸಾವಿರ ರೂಪಾಯಿ ಆಗಿರುತ್ತದೆ. ಇವುಗಳನ್ನು ಸ್ತಂಭ ನಕ್ಷೆಯಲ್ಲಿ ಗುರುತಿಸಿದಾಗ ಗ್ರಾಫ್ ಹಾಳೆಯಲ್ಲಿ ಈ ಥರನಾಗಿ ಕಾಣಸಿಗುತ್ತದೆ. ಖರ್ಚು ಎಕ್ಸ್ ಅಕ್ಷದಲ್ಲಿ ಮತ್ತು ವಿಷಯಗಳನ್ನು ವಾಯ್ ಅಕ್ಷದಲ್ಲಿ ತೆಗೆದುಕೊಂಡಾಗ ನಮಗೆ ಈ ಥರನಾದ ಒಂದು ಸ್ತಂಭ ನಕ್ಷೆ ದೊರಕುತ್ತದೆ. ನೋಡಿ, ಮೊದಲನೆಯದಾಗಿ ದಿನಸಿ ಪದಾರ್ಥಕ್ಕಾಗಿ ಐದು ಸಾವಿರ ರೂಪಾಯಿಗಳನ್ನು ತೋರಿಸೋಣ. ಸ್ತಂಭ ನಕ್ಷೆಯಲ್ಲಿ ದಿನಸಿ ಪದಾರ್ಥಗಳು ದಿನಸಿ ಪದಾರ್ಥಗಳು ಐದು ಸಾವಿರ, ವಿದ್ಯುತ್ ಬಿಲ್ಲು ಒಂದು ಸಾವಿರ, ಅದೇ ಥರನಾಗಿ ಮೂರು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿಗಳನ್ನು ಬಾಡಿಗೆಗಾಗಿ, ಅದೇ ಥರನಾಗಿ ಆಸ್ಪತ್ರೆಯ ಖರ್ಚು ಒಂದು ಸಾವಿರ, ಆಸ್ಪತ್ರೆಯ ಖರ್ಚು ಒಂದು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಶಿಕ್ಷಣಕ್ಕಾಗಿ ಖರ್ಚಾಗುತ್ತದೆ. ಆರು ಸಾವಿರ ರೂಪಾಯಿಗಳು ವಿದ್ಯಾಭ್ಯಾಸಕ್ಕಾಗಿ ಆರು ಸಾವಿರ ರೂಪಾಯಿಗಳನ್ನು ತೆರೆದಿಡಲಾಗುತ್ತದೆ. ಇತರೆ ಖರ್ಚುಗಳು ಎರಡು ಸಾವಿರ ರೂಪಾಯಿ ಆಗಿರುತ್ತದೆ. ಇತರೆ ಖರ್ಚುಗಳು ಎರಡು ಸಾವಿರ ರೂಪಾಯಿ ಆಗಿರುತ್ತದೆ. ಈ ಥರನಾಗಿ ನಾವು ಸ್ತಂಭ ನಕ್ಷೆಯನ್ನು ರಚಿಸಿ ಅಭ್ಯಾಸ ಮಾಡಬಹುದು. ಧನ್ಯವಾದಗಳು.